ಸರ್ಕಾರಿ ಕಾರು ದುರ್ಬಳಕೆ ಮಾಡಿಕೊಂಡಿದ್ದಾರೆ prajwal revanna. ಇದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಸರ್ಕಾರಿ ಕಾರನ್ನ prajwal revanna ದುರ್ಬಳಕೆ ಮಾಡಿಕೊಂಡಿದ್ದಾರೆ. prajwal revanna jds ಪ್ರಧಾನ ಕಾರ್ಯದರ್ಶಿ ಸರ್ಕಾರಿ ಕಾರನ್ನ ಏನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಕಾರ್ಯಕರ್ತರ ಸಭೆಗೆ ಸರ್ಕಾರಿ ಕಾರ್ನಲ್ಲೇ ಬಂದಿದ್ದಂತೆ. KA 01 GA 8009 ನಂಬರ್ನ ಇನೋವಾ ಕಾರದು, ಸರ್ಕಾರ ಕಾರದು. ಸರ್ಕಾರದಲ್ಲಿ jds ಪ್ರಧಾನ ಕಾರ್ಯದರ್ಶಿ prajwal ಅವರು ಈ ರೀತಿ ದರ್ಬಾರ್ ಮಾಡ್ತಾ ಇದ್ದಾರೆ. hassan ದ ಕುವೆಂಪು ನಗರದ ಪಂಚಮುಖಿ ದೇವಸ್ಥಾನದಲ್ಲಿ ಕಾರ್ಯಕರ್ತರ ಸಭೆ ಇತ್ತು. ಆ ಸಭೆಗೆ ಸರ್ಕಾರಿ ಕಾರ್ನಲ್ಲಿ ಬಂದಿದ್ದಾರೆ. ಸಭೆ ಮುಗಿದ ಬಳಿಕ ಸರ್ಕಾರಿ ಕಾರ್ನಲ್ಲೇ prajwal revanna ಅವರು ತೆರಳಿದ್ದಾರೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೆಸರಿನಲ್ಲಿ ಇದೆ ಸರ್ಕಾರಿ ಕಾರು. ಅವರ ಕಾರಲ್ಲಿ prajwal revanna ಅವರು ದರ್ಬಾರ್ ಮಾಡ್ತಿದ್ದಾರೆ. ಓಕೆ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಬೆಳವಾಡಿ. ಎಸ್ ಪ್ರಕಾಶ್ ಬೆಳವಾಡಿ, prajwal revanna ಅವರು ತುಂಬಾ ತಿಳ್ಕೊಂಡಿದ್ದಾರೆ, ಓದಿದ್ದಾರೆ ಕೂಡ. ಸೊ ಹೀಗಾಗಿ ಕೆಲವೊಂದು ನಿಯಮಗಳನ್ನ ಅವರು ಸ್ಟ್ರಿಕ್ಟ್ ಆಗಿ ಪಾಲನೆ ಮಾಡ್ತಾರೆ ಅಂತ ಎಲ್ಲೋ ಒಂದು ನಂಬಿಕೆ ಇದೆ. ಆದ್ರೆ ಸರ್ಕಾರಿ ಕಾರ್ನಲ್ಲಿ ಅವರು ಈ ರೀತಿ ದರ್ಬಾರ್ ಮಾಡ್ತಿದ್ದಾರೆ, ಅದು ಸರ್ಕಾರಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೆಸರಲ್ಲಿದೆ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ?
ಈಗಾಗಲೇ CM HD Kumaraswamy ಅವರು ಕೂಡ ಸರ್ಕಾರಿ ಕಾರನ್ನ ಬಳಸ್ತಾ ಇಲ್ಲ. ಯಾಕಂತಂದ್ರೆ ಅವರು ಕೂಡ ದುಂದು ವೆಚ್ಚಕ್ಕೆ ಈಗಾಗಲೇ ಬ್ರೇಕ್ ಹಾಕಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಅವರು ಸ್ವತಃ ಸ್ವಂತ ವಾಹನವನ್ನು ಕೂಡ ಬಳಸ್ತಾ ಇದ್ದಾರೆ. ಆದ್ರೆ ಇವತ್ತು hassan ದಲ್ಲಿ ಏನು ಮುಂದಿನ ಲೋಕಸಭಾ ಅಭ್ಯರ್ಥಿ ಅಂತಲೇ ಘೋಷಣೆ ಆಗಿರುವಂತಹ prajwal revanna ಏನಿದ್ದಾರೆ, ಇವತ್ತು ಏನು hassan ದ ಕುವೆಂಪು ನಗರದ ಒಂದು ಪಂಚಮುಖಿ ಗಣಪತಿ ದೇವಸ್ಥಾನದಲ್ಲಿ ಕೂಡ jds ಕಾರ್ಯಕರ್ತರ ಸಭೆಯನ್ನು ಕೂಡ ಕರೆಯಲಾಗಿತ್ತು. ಸಭೆ ಮುಗಿದ ಬಳಿಕ ಅವರು ಸರ್ಕಾರಿ ವಾಹನ ಅಂದ್ರೆ KA 01 GA 8009 ಅನ್ನುವ ನಂಬರ್ ಇರುವಂತಹ ಸರ್ಕಾರಿ ಕಾರನ್ನು ಕೂಡ ಇವತ್ತು ದುರ್ಬಳಕೆ ಮಾಡಿರುವಂತದ್ದು. ಅದೇ ಸರ್ಕಾರಿ ಕಾರಲ್ಲಿ ಕೂಡ ಸಭೆ ಮುಗಿದ ನಂತರ ಮತ್ತೊಂದು ಸಭೆಗೆ ಕೂಡ ಅವರು ಆಗಮಿಸಿರುವಂತಹ ಮಾಹಿತಿ ಈಗಾಗಲೇ ಬಹಿರಂಗವಾಗಿರುವಂತದ್ದು. ಅದರ ಜೊತೆಗೆ ಎಲ್ಲೋ ಒಂದ್ ಕಡೆ ಟೀಕೆಗಳು ಕೂಡ ಈ ಸರ್ಕಾರಿ ವಾಹನಗಳನ್ನು ಬಳಸ್ಕೊಂಡಿದ್ದಕ್ಕೆ ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಯಾಕೆ ಸರ್ಕಾರಿ ವಾಹನವನ್ನು ಕೂಡ ಬಳಸ್ಕೊಳ್ತಾ ಇದಾರೆ, ಆ ಕಡೆ ಸ್ವತಃ CM HD Kumaraswamy ಅವರು ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಿದ್ರೆ ಇವರು ಸರ್ಕಾರಿ ವಾಹನವನ್ನು ಬಳಸಿ ದುಂದು ವೆಚ್ಚವನ್ನು ಕೂಡ ಮಾಡ್ತಾ ಇದಾರೆ ಅನ್ನುವ ಆರೋಪಗಳನ್ನು ಕೂಡ ಈಗಾಗಲೇ hassan ಜಿಲ್ಲೆಯ ನಾಗರಿಕರು ಈಗಾಗಲೇ ಮಾಡ್ತಾ ಇರುವಂತದ್ದು. ಒಟ್ಟಾರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ prajwal revanna ಕೂಡ ನಾವು ಒಂದೊಮ್ಮೆ ಕಾಂಟ್ಯಾಕ್ಟ್ ಕೂಡ ಮಾಡ್ದೋ, ಆದ್ರೆ ಅವರ ನಂಬರ್ ಕೂಡ ಸಂಪರ್ಕಕ್ಕೆ ಸಿಕ್ಕಿಲ್ಲ. ದಿವ್ಯ ರಂಗನಾಥ್.
ಓಕೆ, ಧನ್ಯವಾದಗಳು ಪ್ರಕಾಶ್ ತಮ್ಮ ಮಾಹಿತಿ.